ದಯಾಮಯನಾದ ಶಂಕರನೇ, ಬಾಯನ್ನಪ್ಪನೇ ಎಂಬುದಾಗಿ ಪರಶಿವನಲ್ಲಿ ಭಕ್ತಿಯಿಂದ ಬೇಡುತ್ತಿರಬೇಕಾದ್ರೆ ಒಣಗಿದ ಮರಳಿನಿಂದ ಲಿಂಗವನ್ನು ಮಾಡಿ ಕೈಲಾಸಕ್ಕೂ ಭೂಲೋಕಕ್ಕೂ ಭಕ್ತಿ ಎಂಬ ಸೇತುವೆಯನ್ನು ಕಟ್ಟಿ ಶಿವನನ್ನ ಪಾಶ ಹಾಕಿ ಕರೀತಾ ಇದ್ದಾಳೆ ಕೈಕಸಾದೇವಿ, ರಾವಣನ ತಾಯಿ. ಮಗನಿಗೋಸ್ಕರವಾಗಿ ನನ್ನ ಮಗ ಬೇಗ ಬರಲಿ ಅಂತ ಇವತ್ತು ಈ ಗಣಪತಿಯ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಕ್ತಿಯಿಂದ ನಮ್ಮ ಮಳವಳ್ಳಿ ತಾಲೂಕಿನ ತಳಗವಾದಿ ಗ್ರಾಮದಲ್ಲಿ ವಿಶೇಷವಾದಂತ ಜನ ಸೇರಿ ಇವತ್ತು ಈ ಭಗವಂತನ ಕಾರ್ಯಕ್ರಮವನ್ನ ಯುವಕ ಮಿತ್ರ ಮಂಡಳಿಯವರೆಲ್ಲರೂ ಕೂಡ ಮಾಡ್ತಿದ್ದಾರೆ. ತಂದೆ ತಾಯಿಗಳ ಆಶೀರ್ವಾದ ಈ ಮಕ್ಕಳಿಗೆ, ಕುಟುಂಬ ವರ್ಗದವರೆಲ್ಲರಿಗೂ ಕೂಡ ಚೆನ್ನಾಗಿ ಸಿಗಲಿ. ಇವತ್ತಿನ ಗ್ರಹಣ ನಡೀತಾ ಇರುವ ಗ್ರಹಣ ದೋಷ ನಿವಾರಣೆಯಾಗಲಿ, ನಮ್ಮ ಜೀವನದಲ್ಲಿ ಶುಭ ಫಲಗಳನ್ನ ವಿಘ್ನೇಶ್ವರ ಗಣಪತಿ ನಮ್ಮೆಲ್ಲರಿಗೂ ಕೂಡ ಕಟ್ಟು ಕಾಪಾಡ್ಲಿ ಅಂತ ಈ ಪುಣ್ಯ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ವಿಶೇಷವಾಗಿ ಪ್ರಸಾದ ವಿನಿಯೋಗಗಳನ್ನೆಲ್ಲ ಸಂಜೆಯಲ್ಲೇ ಮಾಡಿ ಎಲ್ಲರಿಗೂ ಪೂಜೆ ಪುನಸ್ಕಾರ ಮಾಡಿ ಪ್ರಸಾದವನ್ನಿಕ್ಕಿ ಈ ಪುಣ್ಯ ಕಾರ್ಯಕ್ರಮಕ್ಕೆ ಸಹಸ್ರ ಸಂಖ್ಯೆಯಲ್ಲಿ ಭಕ್ತಾದಿಗಳೆಲ್ಲರೂ ಕೂಡ ಸೇರಿ ಈ ಗ್ರಾಮಕ್ಕೆ ಒಳಿತಾಗುವಂತ ಈ ಪುಣ್ಯ ಕಾರ್ಯಕ್ರಮ ಭೂಕೈಲಾಸ ಕಥಾಭಾಗವನ್ನು ಇವತ್ತು ಸ್ವಾಮಿಗೆ ಸಮರ್ಪಿಸ್ತಾ ಇದ್ದೇವೆ. ಇಂದಿರಾರಮಣ ಗೋವಿಂದ
ಗೋವಿಂದ,
ಚುರುಕೋಗ್ರಪ್ಪ ಜೋರಾಗಿ. ಲಕ್ಷ್ಮೀ ರಮಣ ಗೋವಿಂದ
ಗೋವಿಂದ.
ಈ ಪರಮ ಪವಿತ್ರನಾಗಿರ್ತಕ್ಕಂಥ, ಬನ್ನಿ ಮುಂದ್ಗಡೆ ಸ್ವಲ್ಪ ಜಾಗ ಫಿಲಪ್ ಆಗ್ಲಿ ನಮಗೆ.
ಹಂಗಿರ್ಬೇಕು ನಮ್ಗ.
ಆಂಜನೇಯನ ಒಂದು ಗೀತೆಯನ್ನು ಆಡ್ತಾ ಗ್ರಾಮದೇವನಾಗಿರ್ತಕ್ಕಂಥ ಪರಮಾತ್ಮ ಇಷ್ಟಾರ್ಥ ಭಾಗ್ಯಗಳನ್ನು ಕೊಡ್ತಕ್ಕಂಥ ಅವನು ನಮಗೆ ನಿಮಗೆಲ್ಲರಿಗೂ ಕೂಡ ಶುಭ ಫಲಗಳನ್ನ ಪರಮಾತ್ಮ ಕೊಟ್ಟು ಕಾಪಾಡ್ಲಿ ಅಂತ ಈ ಸಂದರ್ಭದಲ್ಲಿ ಜಗದೋದ್ಧಾರಕನಾಗಿರ್ತಕ್ಕಂಥ ಆಂಜನೇಯ ಇಷ್ಟಾರ್ಥ ಭಾಗ್ಯಗಳನ್ನು ನಮಗೆಲ್ಲರಿಗೂ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಭಕ್ತಿಯಿಂದ ಬೇಡ್ತಾ ಗ್ರಹಣ ದೋಷ ನಿವಾರಣೆ ಆಗಲಿ. ಯುಗ ಯುಗಗಳಲ್ಲೂ ಕೂಡ ಪರಮಾತ್ಮ ಆಂಜನೇಯ ಶಕ್ತಿವಂತನಾಗಿ ಚಿರಂಜೀವಿ ಆಗಿರ್ತಕ್ಕಂಥ ಅವನು. ಅದಕ್ಕೆ ಅವನು ಸ್ಮರಣೆ ಮಾಡ್ತಾ ಈ ಕೈಕಸಾದೇವಿ ಒಣಗಿದ ಮರಳಿನಿಂದ ಲಿಂಗ ಪೂಜೆ ಮಾಡ್ತಿರ್ಬೇಕಾದ್ರೆ ಕೈಲಾಸವಾಸನಾದ ಪರಶಿವ ನೋಡ್ತಾನೆ, ಪಾರ್ವತಿ ಗೌರಿ ಅಲ್ಲಿ ನೋಡು, ಮಗನ ಒಳತಿಗೋಸ್ಕರವಾಗಿ ಒಣಗಿದ ಮರಳಿನಿಂದ ಲಿಂಗವನ್ನು ಮಾಡಿ ಲಿಂಗದ ಮುಂದೆ ಪ್ರಸಾದವನ್ನಿಟ್ಟು ನನ್ನನ್ನು ಭಕ್ತಿಯಿಂದ ಕರೀತಾ ಇದ್ದಾಳೆ. ನಾವೀರ್ವರು ಕೂಡಿ ಅವಳಿಗೆ ಆಶೀರ್ವಾದ ಮಾಡಿಬಿಡೋಣ, ಮುಂದಿಟ್ಟುಕೊಂಡ್ರ ಪ್ರಸಾದವನ್ನು ತಿಂದವರು ಚಿರಂಜೀವಿಗಳಾಗ್ಲಿ ಅಂತ ಶಿವಪಾರ್ವತಿಯರ ಆಶೀರ್ವಾದ ಮಾಡಿಬಿಟ್ರಲ್ಲ. ದೇವತೆಗಳಿಗೆಲ್ಲ ಹೊಟ್ಟೆ ಕಿಚ್ಚು ಬಂದ್ಬಿಡ್ತು. ಶಿವ ಏನಂದ? ಮಂಗಳವಾಗಲಿ ಮುದುವಾಗಲಿ ಸೌಕಾಲದಲ್ಲಿ ಸುಪುತ್ರನ ಜೊತೆಯಲ್ಲಿ ಸುಖವಾಗಿ ಬಾಳುವಂತಾಗಲಿ, ಈ ಪ್ರಸಾದವನ್ನು ತಿಂದವರು ಚಿರಂಜೀವಿಗಳಾಗಲಿ ಎಂದ್ಬಿಟ್ರಲ್ಲ. ದೇವತೆಗಳಿಗೆ ಹೊಟ್ಟೆ ಕಿಚ್ಚು ಬಂತು. ಯಾಕೆ? ಒಂದು ವೇಳೆ ಆ ಪ್ರಸಾದವನ್ನು ರಾವಣ ಏನಾದ್ರೂ ತಿಂದುಬಿಡ್ತು ಅಂದ್ರೆ ನೇರವಾದ ದೇವಲೋಕಕ್ಕೆ ಬಂದು ದೇವೇಂದ್ರನೇ ಹಳದ ಬಿಸಾಕಿ ತಾನೇ ಕೂತ್ಕೋತಾನೆ. ಈ ಶಿವ ತನ್ನ ಸಮಯ ಬಂದಾಗ ಏನ್ ಬೇಕಾದ್ರೂ ವರ ಕೊಟ್ಬಿಡ್ತಾನೆ. ಪ್ರಾಣ ಹಿಂಡೋದು ದೇವತೆಗಳಿಗೆ ಅಂತ ದೇವತೆಗಳೆಲ್ಲ ಹೊಟ್ಟೆ ಕಿಚ್ಚಿನಿಂದ ಇವಳು ಪೂಜೆನ ಭಂಗ ಮಾಡೋಕ್ ಬಂದರು ನೋಡಿ. ಹೊಟ್ಟೆ ಕಿಚ್ಚು ಅಂದ್ರೆ ಸಾವಿರಾರು ವರ್ಷ ಹಳೆಯದು, ನಮ್ಮ ಇವತ್ತಿನ ಕಾಲದ್ದಲ್ಲ. ಯಾವ ಊರ್ಲಿಲ್ಲ, ಇಲ್ಲಿ ಸ್ವಲ್ಪ ಕಮ್ಮಿ ಅನ್ನಂಗದ.
ಇದ್ದಿದ್ರಿ ಪಾಟಿ ಜನ ಸೇರ್ತೀರ.
ಇಷ್ಟೊಂದ್ ಜನ ಸೇರೋರು ಇಲ್ಲ ಇಲ್ಲಿ. ಈ ಹೊಟ್ಟೆ ಕಿಚ್ಚು ಅನ್ನೋದು ಆಚಮನೆ ವಾಲ ಕಂಡ್ರೆ ಈಚಮನೆವ ಕಿವಿನೇ ಕಿತ್ಕೊಂಬಡಿ ಕಂಡ್ಲಂತ.
ಹಾ, ಅದೇಕಪ್ಪ.
ಅವಳಿಗಿಂತ ಅಗಲಾಗಿರೋದ್ನೇ ಈ ಕಳನು ನೋಡಿ, ಇಲ್ಲಿ ಕಿವಿ ಹರಿದೋಗದ ಇವಳೆ ಹರ್ಕೊಂಬಿಟ್ಟಾಳ.
ಹಾ, ವಾಟ ಕಿಚ್ಚು.
ಹೊಟ್ಟೆ ಕಿಚ್ಚು. ಇಬ್ರು ಋಷಿಗಳು ತಪಸ್ಸು ಮಾಡ್ತಿದ್ರಂತೆ.
ಹಾ, ಋಷಿಗಳು.
ಋಷಿಗಳು ಅವರಲ್ಲೇ ಹೊಟ್ಟೆ ಕಿಚ್ಚು, ಸನ್ಯಾಸಿಗಳಲ್ಲೇ.
ನೋಡಪ್ಪ.
ನಾನು ಅವನಿಗಿಂತ ವರ ಪಡಿಬೇಕು, ನಾನು ಅವನಿಗಿಂತ ವರ ಪಡಿಬೇಕು ಅಂತ ಇಬ್ರು ಆಪೋಸಿಟ್ ಆಗಿ ಆಪೋಸಿಟ್ ಆಗಿ ಕೂತವ್ರ. ಶಿವ ನೋಡ್ದ, ಇವ್ರಿಬ್ಬರು ತನಕ ಯಾರ ಹತ್ರಕ್ಕೆ ಹೋಗೋದಪ್ಪ ಈಗ? ಇಬ್ರು ಸರಿಯಾಗಿ ದಗಲ್ಬಾಚಿಗಳ ಗಣ ಕೂತವ್ರಲ್ಲ. ಅಲ್ಲ, ಲೋಕ ಕಲ್ಯಾಣಕ್ಕಾಗಿ ತಪಸ್ಸು ಮಾಡ್ಬೇಕು ಇವರು, ಒಬ್ರಿಗೊಬ್ರು ಹೊಟ್ಟೆ ಕಿಚ್ಚಿನ ತಪಸ್ಸು ಮಾಡ್ತಾರಲ್ಲ ಅಂದದ್ದೇ. ತಪಸ್ಸು ಹಣ್ಣಾಗಿ ಶಿವ ಒಬ್ಬನ ಹತ್ರಕ್ಕೆ ಬಂದ. ಏನಪ್ಪಾ ಕಣ್ಬಿಡಯ್ಯ, ಪರಮೇಶ್ವರ ಬಂದ್ಬಿಟ್ಯಾ, ಅವನ್ ತನಕ ಹೋಗಿದ್ಯಾ ಅಂದ ಅವ. ನೋಡಿ ಹೊಟ್ಟೆ ಕಿಚ್ಚಂಗಿದ್ದು. ಇಲ್ಲ ಕಣೆ, ಹೇಗ್ ಮೇಡಮ್ ನಿನ್ ತವಕೆ ಬಂದಿದ್ದೀನಿ, ಅದೇನ್ ಬೇಕೋ ಕೇಳ್ಕೊಂಬಿಡು. ಓಹೋ, ಎಡವಟ್ ಮಾಡ್ಬಿಟ್ಟಲ್ಲ ಪರಮೇಶ್ವರ, ನಾನೇನ್ ಬೇಕೋ ಕೇಳ್ಕತೀನಿ ಸರಿ, ನನಗಿಂತ ಹೆಚ್ಚಾಗಿ ಕೇಳ್ಕೊಂಬಿಟ್ರವ, ಅವನ ಎದುರಾಗ ನಾ ಡೌನ್ ಆಗ್ಬಿಡ್ತೀನಲ್ಲ.
ಏ ಚಂದಾಗೆ.
ಸರಿ ಕಣಯ್ಯ, ಆಯ್ತು, ಈಗ ಏನ್ ಬೇಕು ಕೇಳಯ್ಯ ಪರಮೇಶ್ವರ, ಅದೆಲ್ಲ ನಂಗೆ ಪುರಾಣ ಬೇಕಾಗಿಲ್ಲ. ಒಂದ್ ಕೆಲಸ ಮಾಡಿ, ಈಗ ಅವನ ಹತ್ರಕ್ಕೆ ಹೋಗು, ಅವನ್ಗೇನ್ ವರ ಕೊಡ್ತೀಯೋ ಅದೇ ಅಡ್ರೆಸ್ ಬಂದ್ ಬಿದ್ದೋಗ್ಬೇಕು ನನಗೆ. ಅಂದ್ರೆ ಅವನಿಗೊಂದ್ ಪ್ರಪಂಚ ಕೇಳಿದ್ರೆ ನಂಗೆ ಎರಡು ಪ್ರಪಂಚ, ಒಂದ್ ಮದ್ವೆ ಆಯ್ತು ನಂಗೆ ಎರಡು ಮದ್ವೆ, ನೀ ಏನ್ ಕೊಡ್ತೀಯ ಅಡ್ರೆಸ್ ನಂಗೆ ಬಂದ್ಬಿಡ್ಬೇಕು. ಶಿವ ನಗ್ನಾಡ್ಕೊಂಡು ತಾತಾಸ್ತು ಅಂದ. ಇವನ ಹತ್ರಕ್ ಬಂದ, ಕಣ್ಬಿಡಯ್ಯ, ಕಣ್ಬಿಟ್ಟಯ್ಯವ. ಪರಮೇಶ್ವರ ಅಂತ ಹೋಗಿದ್ದೆ ಅಂದ. ಆ ಹೋಗಿದ್ದೆ. ಆ ಏನ್ ಕೇಳವನೆ ಅವನ್? ಕೇಳವನೆ, ನಿನಗೇನ್ ಕೊಡ್ತೀನೋ ಅದ್ ಏಟ್ರಷ್ಟು ಅವನು ಕೊಡ್ಬೇಕು. ಓಹೋ, ತೀರ್ಸ್ಬಿಟ್ನಲ್ಲ ಪರಮೇಶ್ವರ, ನಾ ಏನ್ ಕೇಳಿದ್ರು ಅವನಿಗೆ ಏಡು ಹೊಂಟ ಇತ್ತಲ್ಲಪ್ಪ. ಯೋ
ನಾವೊಂದ್ ಮದುವೆ ಆಯ್ತನೆ ಅಂದ್ರೆ ಏಡ್ ಮದುವೆ ಆಯ್ತನೆ ಅಂತನ. ನಂಗೆ ಒಂದಾರು ಮನ ಬೇಕು ಅಂದ್ರೆ ಏಡಾರು ಮನ ಕೇಳಕತ್ತನ. ಏನ್ ಕೇಳಿದ್ರು ಏಡೆರಡು ಹೋಯ್ತವೆ.
ಯೋ, ನಿಮ್ ಹೊಟ್ಟೆ ಕಿಚ್ಚು ಹಾಳಾಗ ಏನಾದ್ರೂ ಕೇಳಯ್ಯ ಪರಮೇಶ್ವರ, ಒಂದ್ ಕೆಲಸ ಮಾಡು, ಈಗ ನನಗ ಒಂದ್ ಕಾಲು ಒಂದ್ ಕೈ ಒಂದ್ ಕಣ್ಣು ಹೋಗು ಅಂತ ಹೇಳ್ಬಿಡು. ಆ ಬಡ್ಡೆ ಎರಡ್ ಕಣ್ಣು ಎರಡ್ ಕಾಲು ಎರಡ್ ಕೈ ಹೊಂಟಲ್ಲಿ ಎರಡೆರಡ್ತಾನೆ ಅವನಿಗ. ಇವ ಶಿವ ತಥಾಸ್ತು ಅಂದೇವನು ಒಂದೊಂದು ಹೊಟ್ಟೆ ಆಯ್ತು ಅವನಿಗೆ, ಎರಡೆರಡು ಹೊಂಟದ. ನಿಮ್ಮ ಹೊಟ್ಟೆ ಕಿಚ್ಚು ನಿಮ್ಮನ್ನೇ ಸುಡುತ್ತಲ್ಲಪ್ಪ. ನೋಡಿ, ಹೊಟ್ಟೆ ಕಿಚ್ಚು ಅಂದ್ರೆ ಸಾವಿರಾರು ವರ್ಷ ಹಳೆಯದು. ಒಂದ್ಸರಿ ಕೈಲಾಸದಲ್ಲಿ ಒಂದು ಫಂಕ್ಷನ್ ಇಟ್ಟಿದ್ರಂತೆ, ಎಲ್ಲಾ ಲೋಕದಿಂದ ಬಂದಿದ್ರು. ಇವನು ಹೋಗಿ ಕೈಲಾಸದಲ್ಲಿ ಕೂತವನ ನರ್ಮನ್ಷ, ಅವನು ಒಬ್ಬ ಕೂತಾನೆ. ಶಿವ ಎಲ್ಲರನ್ನೂ ಕೇಳ್ದ, ಬಂದ್ರೆಪ್ಪ ಬಂದ್ರೆಪ್ಪ ಬಂದಿದ್ದಾರೆಲ್ಲ ಬಂದ್ರೆ, ಎಲ್ಲಾ ಲೋಕದಿಂದ ಬಂದಿದ್ದೀರಾ, ನೀವು ಬರಗೈಲಿ ಹೋಗಬಾರ್ದು, ನಿಮ್ಗೆ ಏನ್ ಬೇಕು ಕೇಳ್ಕೊಳ್ಳಿ ಅಂದ.
ಬಂದ್ ಬಂದ್
ಗಣಪತಿ ಶುರು ಆಯ್ತು. ಅವನಿಗಿಷ್ಟವಾದ ಗರ್ಕೆ ಬೇಡ್ಕಂಡ, ನಾರಾಯಣ ಅವನಿಗಿಷ್ಟವಾದ ಹರಳಿಯಲೆ ಬೇಡ್ಕಂಡ, ಶನೇಶ್ವರ ಅವನಿಗಿಷ್ಟವಾದ ತುಳಸಿ ಬೇಡ್ಕಂಡ. ಈ ನರಮನ್ಸ ಒಬ್ಬ ಕೂತಿದ್ನಲ್ಲ ಇವ, ಎಲ್ಲಾರನು ಬೈತಾವನ ಇವ.
ಎಲ್ಲ ಸಣ್ಣ ಜನಗಳು ಅನ್ನಗದ ಕಣೆಯವರು.
ಇದ್ಯಾಕ
ಅಲ್ಲ, ಪರಮೇಶ್ವರ ಏನ್ ಬೇಕು ಅಂತ ಕೇಳ್ಕಳಿ ಅಂದಾಗ ಸರಿಯಾಗಿರ ನೋಡಿ ಉಣ್ಸೋದು ಬಿಟ್ಬಿಟ್ಟು ಗರ್ಕನೋ ಅರಳಿ ಎಲ್ಲನೋ ತುಳಸಿ ಎಲ್ಲನೋ ಬೇಡಕತ್ತಾರಲ್ಲ. ನಮ್ಮ ಹೊಲ್ದಿಕ್ ಹೋದ ಅವ್ನ್ ಕ್ವಾಟಕ್ ಕುಯ್ಕ ಬರ್ಬೋದಪ್ಪ. ಅಯ್ಯ, ಬದುಕ ಲಕ್ಷಣವೇ ಗೊತ್ತಿಲ್ಲ.
ಶಿವ ಅಂತನೆಯೋ, ಏನ್ ಪೇಚಾಡ್ತಿದ್ದಿ ಹೇಳು, ಕೇಳು, ಅದೇನ್ ಬೇಕು ಏನ್ ಬೇಕು ಕೇಳಯ್ಯ.
ಏನ್ ಹೇಳಕ್ ಆ
ಎತ್ತಾಗ ನೋಡ್ತಾ ಇದ್ದಾನು.
ಏನ್
ಏನ್ ಬೇಕು ಕೇಳಯ್ಯ?
ತಾಡು ಪರಮೇಶ್ವರ, ಕೇಳೋದೊಂದ್ಸಲಿ ಲೈಫ್ ಸೆಟ್ಲ್ ಆಗ್ಬೇಕು, ಆ ತರ ಕೇಳ್ಬೇಕು ಅಂತ ತೀರ್ಮಾನ ಮಾಡ್ಕೊ ಬಂದನೆ. ಏನ್ ಕೇಳೋದು? ಕೈಲಾಸನೆ ಕೇಳೋ ಅಂದ್ರೆ ಭೂಲೋಕದಲ್ಲಿ ಮಡಿ ಕಳಕ್ ಜಾಗವಿಲ್ಲ, ಅದನ್ನೇ ಕೇಳ್ಬಿಡ್ಬೋದಿತ್ತು.
ಇದೇನು 15 ಹೊಂಟಾಗನವ.
ಪರಮೇಶ್ವರ, ಆ ಅಟ್ಲ ಮೇಲೆ 3 ಗಂಟೆ ಅದಲ್ಲ, ಆ 3 ಗಂಟೆ ಕೇಳಕ್ ಕೇಳಿಸ್ಬಿಡ್ಬಂತೆ.
ಬೇಡ ಕಣೆ, ಆ ಗಂಟಿನ ಸಹವಾಸಕ್ಕೆ ಮಾತ್ರ ನೀವು ಹೋಗ್ಬೇಡ.
ಯಾಕಪ್ಪ ಏನ್ ಬೇಕು ಅಂತ ಕೇಳ್ದವ್ ನಿಂತಾನೆ, ನಿಂಗೆ ಯಾಕೆ ಕಷ್ಟ ಎಳಗ್ಸು 3 ಗಂಟು
ನೀವೇಂತ ಕ್ಯಾಲ್ಕುಲೇಷನ್ ಹಾಕ್ದ ಗೊತ್ತೇ? ಭೂಲೋಕದಲ್ಲಿ ನಮ್ಮ ಹೆಣ್ಮಕ್ಳು ಹಿತ್ತಾಳೆ ಪಾತ್ರಗಳನ್ನ ತೊಳೆದ ಅಟ್ಟದ ಮೇಲೆ ದಬಾಕೊಂಡವೆ. ಇದು ಕೈಲಾಸ ಅಲ್ವೇ, ಎಲ್ಲ ಚಿನ್ನ ಬೆಳ್ಳಿ ಮುತ್ತು ರತ್ನ, ಇವತ್ತಿನ ಚಿನ್ನದ ರೇಟ್ಲಿ ಓಸಿ ದುಡ್ಡ ಅದ್ದ ಅಂತ ಕ್ಯಾಲ್ಕುಲೇಷನ್ ಹಾಕ್ಬಿಟ್ಟ ಇವ.
ಅಂತ. ಅದಕ್ಕೆ ಮತ್ತ
ಬೇಡ ಕಣೆ, ಆ 3 ಗಂಟೆ ವಿಷಯ ಬೇಡ, ಬೇರೆ ಏನಾರು ಕೇಳು.
ನನಗ ಅದೇ ಬೇಕು ಪರಮೇಶ್ವರ, ಒಂದಲ್ಲ 3 ಬೇಕು ಪರಮೇಶ್ವರ.
ಸರಿ, ಒಂದ್ ತಕೊಂಡೋಗು.
ನಾ ಹೆಂಗ ಒತ್ಕೋಯ್ತು ಬಿಡು.
ಓ ಹಾಳಾಗು ಮುಂಡ ಮಗನೇ ಅಂತ ಶಿವ ತಥಾಸ್ತು ಅಂದ.
ಹಾ
ಇವ ತಲೆ ಮೇಲೊಂದು ಹೆಗಲ ಮೇಲೊಂದು ಕಂಕಳಲ್ಲೊಂದು ಮುಕ್ಕರ್ಕಂಡು ಭೂಲೋಕಕ್ಕೆ ಇಳಕದ ನೋಡಿ. ಏನ್ ಹೆಡ್ತಿ ಖುಷಿ ಪಟ್ಬಿಟ್ಟರಿ. 3 ಗಂಟು ನಂಗೆ
ಎಲ್ಲ ನಮ್ಗೆ ಕಣೆ, ಬೀದಿಯಲ್ಲಿ ನಿಂತ್ಕ ಕೇಳ್ತಿದ್ದಲ್ಲ, ಜನಮನ ಕೇಳ್ಸ್ಕೊತಾನ ನಡಿಮೆ ಒಳಕ.
ನಿಮ್ ಇವತ್ತು ಗಂಡಸು ಅಂತ ಒಪ್ಕೊಂಡು ಕಣ್ರಿ. 3 ಗಂಟೆ ಹೊತ್ಕ ಬಂದಿದ್ದಾರಲ್ರಿ
ಹ್ಞೂ ಕಣೆ, ಹಾ
ರೀ. ಇದ್ರೊಳಗ ಡಿಂಗ್ ಡಾಂಗು ಯಾಂಗಿಂಗ್ಸು ಲಾಂಗ್ ಚೇನು ಎಲ್ಲ ಇದ್ದದ.
ಎಲ್ಲ ತರನು ಅದ ನಡೆ ಮರ ಐತೆ. ಇಲ್ಲೇ ನಿಂತ್ಕ ಕೇಳ್ತಿದ್ದ ಜನ ಮನ ಕೇಳಿಸ್ಕೊಂಡು. ಏ ನಡೆ ಒಳಕ ಒಂದ್ ಗಳಸ್ ಟೀಮ್ ಮಾಡ್ಕೊ ನಡ ಆಯ್ತು.
ಬನ್ನಿ ಒಳಕ ರೀ. ಟೀ ಎಲ್ಲ ಕಣ್ರಿ, ನಾನು ಗಸಗಸ ಪಾಯಸ ಮಾಡಿ ಒಳ್ಳಲ್ಲಿ ಕುಡಿಸ್ಕೊಡ್ತೀನಿ.
ಹ್ಮ್ ನಡೆ ಮತ್ತೆ ಒಳಕ.
ಹೇಳ ಜನಕ್ಕೂ ನೀವೇ ನನ್ ಗಂಡಾಗ್ಬೇಕು ಕಣ್ರಿ.
ಅದಕ್ಕೆ ಯಾಕೆ ಹಂಗತ್ತೆ?
ಅಳ್ತಾ ಇಲ್ಲ ಕಣ್ರಿ, ಆನಂದ ಬಾಷ್ಪ.
ಏ ಆನಂದ ಬಾಸ್ಪೆಲ್ಲ ಇಲ್ಲಿ ಕೈಲಾಸದಿಂದ 3 ಗಂಟೆ ಓದ್ಕೊ ಬಂದಿಲ್ವಾ, ಅದಕ್ಕ ಕಣ್ಣಡ ನೀ ಅಂತ ಮಂಗಿ ಅಂತ ನಂಗೆ ಗೊತ್ತಿಲ್ವಾ? ನಡೆ ನಡೆ ಆಯ್ತು, ಟೀ ಮಾಡ್ಕೊಂಡ
ಏನ್ ಖುಷಿಯೋ ಖುಷಿ. ಆಟವೇನು ನೋಟವೇನು ನನಗೆ ಹೇಳಿದ ಮಾತೇನು ಮನದಲೇನಿ. ರೇ ರೇ, ನನ್ನ ಕೈಲಿ ಒಂದ್ ಗುಟ್ಟು ಕೊಡ್ಕಳ್ರಿ.
ಆಯ್ತು ನಡಚನು.
ಏನ್ ಖುಷಿಯೋ ಖುಷಿ ರೀ ರೀ. ಒಂದ್ ಗಂಟೆ ಬಿಚ್ಚವ ಹಾಕಿನಿ.
ದೊಡ್ಡ ಬಾಲ್ ಹಾಕಿದೆ ತಗೊಂಬ ಮತ್ತ
ಒಂದ್ ಗಂಟೆ ರೀ, ಒಂದೇ ಎತ್ತಕ್ಕಾಗಲ್ಲ, ಅದು ಹೆಂಗ್ ಎತ್ಕೊಂಬಂದ್ರಿ ಮೂರೊಂದ್ಗ?
ಮತ್ ನಾ ಹೆಂಗ್ ಓದ್ಕೊ ಬಂದಿರ್ಬೇಕು ಚಿನ್ನು.
ಒಂದ್ ಗಂಟೆ ಗಂಡ ಹೆಂಡ್ತಿರಿಬ್ರು ಕುಸ್ ಕುಸಿಯಾಗಿ ಬಿಚ್ಚದ್ರಲ್ಲ, ಕರೆಂಟ್ ಹೊಡೆದ ಕಪಿ ಹಂಗಾಗೋದ್ರು.
ಇದ್ಯಾಕ
ಇದ್ಯಾಕಂದ್ರ ಒಂದನೇ ಗಂಟೆನೊಳಗ ಬರ್ ತಾಪತ್ರಯ ಅನ್ನೋದೇ ತುಂಬಿತ್ತಂತ. ಇದೇನ್ರಿ ಬರ್ ತಾಪತ್ರಯವೇ ತುಂಬದ ಇದ್ರೊಳಗ
ಲೇ ಇದ್ನ ತಗೋತಾಕ್ ಬಿಡ, ಇನ್ನೂ ಎಡಿಲ್ವಾ ಅದ್ರಲ್ಲೂ ಒಂದ್ ಎತ್ಕೊ ಬರ
ರೀ? ಅದಕ್ಕಿಂತ ತೂಕ ಕಣ್ರಿ.
ಇರುತ್ತೆ ತಗೋಬಚ್ಚನು.
ಎರಡನೇ ಗಂಟೆನೆ ಎತ್ಕೊ ಬಂದ್ರಲ್ಲ, ಆದ್ರೂ ಬರ್ಲಿ ಹೊಟ್ಟೆ ಕಿಚ್ಚು ಅನ್ನೋದೇ ತುಂಬಿತ್ತು ಅದ್ರೊಳಗ. ಇದೇನ್ರಿ ಬದಲಿ ಒಂದಲ್ಲಿ ಹೊಟ್ಟೆ ಕಿಚ್ಚು, ಒಂದಲ್ಲಿ ತಾಪತ್ರಯ.
ಇಲ್ಲ ಮಿಶ್ ಹೊಡಿತಾ ಅದಲ್ಲ.
ಮಿಸ್ ಹೊಡಿಸ್ತೀನಿ ಮುಂಡ ಮಗನ, ನಿಮ್ಮ ಅವತ್ತಿನ ಕಳವನ. ಈಗ ಏನಾರ ಇನ್ನೊಂದ್ ಗಂಟದೆ ಎಡವಟ್ಟಾಗಬೇಕು, ನಿನ್ನ ಗಸಗಸ ಪಾಯಸನ ರಸ ರಸನೆ ಕಕ್ಕಿಸ್ತೀನಿ ನಿನ್ನ.
ಏ
ಈಗ ನಿನ್ ಕಾಣಿಸ್ತೀನಿ ಕುಳ್ಳನ್ ಮಗನ ನಿನ್ನ.
ಇಲ್ಲ ಚಿನ್ನು, ಏಡ್ ಪೇಲಾದ್ರೂ ಒಂದ್ ಪಾಸ್ ಹತ್ತ ತಗೋಬ,
ಆಗ್ಲೇ ಜಗಳ ತಗತಾದ. ಮೂರನೇ ಗಂಟೆ ಅದಕ್ಕಿಂತ ತೂಕ ಕಣ್ರಿ.
ಪಕ್ಕ ಇದ್ದೇ ಇರ್ತ ಬಿಡು ಚಿನ್ನು.
ತಕ ಬಂದು ಇಬ್ರು ಸೇರ್ಕ ಬಿಚ್ಚಿದ್ರಲ್ಲ, ಅದ್ರೊಳಗ ಬರ್ ಕಣ್ಣೀರು ಅನ್ನೋದೇ ತುಂಬಿತ್ತು. ಒಂದಲ್ಲಿ ಹೊಟ್ಟೆ ಕಿಚ್ಚು, ಒಂದಲ್ಲಿ ತಾಪತ್ರಯ, ಒಂದಲ್ಲಿ ಕಣ್ಣೀರು. ಇದು ಕೈಲಾಸದಲ್ಲಿ ಯಾರಿಗೂ ಬೇಡ ಅಂತ ಕಟ್ಟಿ ಮ್ಯಾಕೆ ತಿಟ್ಬಿಟ್ಟಿದ್ರು. ಈ ಮುಂಡ ಮಗ ತಕ್ಕ ಬಂದ್ ಬಿಚ್ಚದ ನೋಡಿ ಜಗಳ ತಗತ್ತು. ನೀನ್ ಆಪಲ್ ಬಂದ್ ಚಾಪಲ್ ಹೊತ್ಕೋಗ ನೆಗದ್ ನೆಲ್ಲಿಕಾಗ ಸಿಗದ್ ಬಿ ಸಿಗಕಾಗ ಹೊಂಗೆಕಾಗ ನಿನ್ ಕಣ್ಣಿಂಗ್ ಹೋಗ, ನಿನ್ ಕಣ್ಣು ಪೈರ್ ಬನ್ನಿ, ನೆಜ್ಜೆಗೆ ಜಿಲ್ತೀನಿ, ನಿನ್ ತಿಥಿ ಮಾಡ, ನಿನ್ ಆಯ್ತು, ನಿನ್ ಗೌರ್ಮೆಂಟ್ ಬಸ್ ಅತ್ತ, ನಿನ್ ದೊಡ್ಡ ರೋಬರ.
ಇಲ್ಲಿ ಕುಂತ್ರೆ ಹೆಂಗಸ್ರುಗಳಿಗೆ ಒಬ್ರಿಗೂ ಬೈಯದ ಗೊತ್ತಿರ್ಲಿಲ್ಲ, ಎಲ್ಲ ಕಲ್ತ್ಕೊಂಡ್ರಲ್ಲಮ್ಮೆ.
ಅದಕ್ ನಾ ಬೋಯ್ತಿದ್ನ ಗಂಟು ಹೊತ್ಕೊಂಬಂದಲ್ಲ ಅವನು ಎಡ್ತು ಬೋಯ್ತಿರೋದು.
ಮತ್ತ
ದಿಕ್ಕಬಲ ಬಂದ್ಬಿಡ್ತೀನಿ ಈಗ.
ಏ ಬೇಡ ಬೇಡ, ಈಗ್ಲೇ ತಡ್ಕೊಳಕ್ ಆಯ್ತಲ್ಲ.
ಹೊತ್ಕೊಂಬಂದನೆ ಮೂರದ್ರ
ಶಿವ ಅಲ್ಲೇ ಬೇಡ ಅನ್ನ ಕಣ.
ಬ್ಯಾಡ ಅಂದ್ಮೇಲೆ ಯಾಕೆ ಹೊತ್ಕೊಂಬಂದೆ?
ಈಗ ಓದ್ಕೊಂಡ್ಬಿಟ್ಟಿನಿ, ಏಮೇ ಮಾಡೋದೀಗ?
ಚಿನ್ನ ಬೆಳ್ಳಿ ಮುತ್ತು ರತ್ನ ಹಾಕಿದ್ರೆ ಬೇಕಾದ್ರೆ ಅಷ್ಟು ಕರಗಿಸ್ಕೊಂಡು ದುಡ್ಡು ಮಾಡ್ಕೋಬೋದಾಗಿತ್ತು. ಈ ಹೊಟ್ಟೆ ಕಿಚ್ಚು ತಾಪತ್ರ ನಾವೇ ಇಟ್ಕೊಳಕಾಯ್ತಾ?
ಏಯ್
ಈಗ ತಿರುಪತಿಗೆ ಧರ್ಮಸ್ಥಳಕ್ಕೆ ಮಾದೇಶ್ವರನ ಬೆಟ್ಟಕ್ಕೆ ಹೋಗಿದ್ ಬಂದ್ರ ಶಬರಿಮಲೆಗೆ ಊರಿಗೆಲ್ಲ ಪ್ರಸಾದ ಕೊಡಲ್ವಾ? ಹಂಗೆ ಎಲ್ರಿಗೂ ಅಷ್ಟಷ್ಟು ಕೊಟ್ಬಿಡೋ ಸುಮ್ಮನೆ. ಎಲ್ರಿಗೂ ಕೊಡ್ತಾ ಕೊಡ್ತಾ ತಲಗವಾದಿಗೂ ತಕೊಂಬಂದ್ 3 ಕ್ರೇಟ್ ಇಳಿಸ್ತಾರಂತ ಅಲ್ಲಿ ದೇವಸ್ಥಾನ.
ಜಾಸ್ತಿಗೆ ಬಂದಿದ್ದಂತ
ಅದಕ್ಕೆ ಇಲ್ಲಿ ಹೊಟ್ಟೆ ಕಿಚ್ಚು ಇಲ್ವಾ? ಇಲ್ಲಿಲ್ಲ. ಹೋಗಿರೋರೆಲ್ಲ ವಾಪಸ್ ಬರ್ತಾವ್ರ ಅಂದ್ರೆ ಇಲ್ಲಿಲ್ಲ ಅಂತ ಅಲ್ಗ. ಇಲ್ಲಿ ನಮ್ಮ ಕಥೆಯಲ್ಲಿ ಹೊಟ್ಟೆ ಕಿಚ್ಚಿನಿಂದ ದೇವತೆಗಳೆಲ್ಲ ಇವಳು ಪೂಜೆನ ಭಂಗ ಮಾಡಕ್ ಬರ್ತಾ ಇದ್ದಾರೆ ಭೂಕೈಲಾಸ ಕಥೆಯಲ್ಲಿ. ಇದೊಂದು ಮಕ್ಕಳ ಕತೆ ಹೊಟ್ಟೆ ಕಿಚ್ಚು ಅನ್ನೋದಕ್ಕೆ. ಈ ಭೂತಳಕ್ಕೆ ಎಲ್ಲರೂ ಬಂದಾಗ ದೇವತೆಗಳು, ಆ ದೇವತೆಗಳೆಲ್ಲ ಏನ್ ಮಾಡಿದ್ದಾರೆ? ಇವಳು ಪೂಜೆನ ನಾವು ಭಂಗ ಮಾಡಕ್ಕಾಗಲ್ಲ, ಇವಳು ಮಗನಿಗೆ ಗೊತ್ತಾದ್ರೆ ಹುಟ್ಲಿಲ್ಲ ಅನ್ಸ್ಬಿಡ್ತಾನೆ, ಏನ್ ಮಾಡೋದೀಗ? ಆ ಸಮುದ್ರ ತೀರದಲ್ಲಿ ಲಿಂಗ ಪೂಜೆ ಮಾಡ್ತಿರೋದ್ರಿಂದ ಸಮುದ್ರ ರಾಜನ್ನೇ ಕರೆದು ಬಿಡೋಣ. ಅವನೇ ಬಂದು ದೊಡ್ಡದಾದ ಅಲೆ ಒಂದನ್ನು ಬೀಸಿ ಲಿಂಗ ಪ್ರಸಾದಗಳೆಲ್ಲ ಕೊಚ್ಕೊ ಬರ್ತಾನೆ. ಅಲ್ಲಿಗೆ ಅವನಿಗೂ ಒಂದು ಪಾಲ್ ಕೊಟ್ರಾಯ್ತು.
ಅವನು
ಸಮುದ್ರರಾಜ ಸಾಗರದೊಡೆಯ ಬೇಗ ಹೋಗಿ ಲಿಂಗ ಪ್ರಸಾದಗಳನ್ನು ಕೊಚ್ಚಿಕೊಂಡು ಬಾ ಅಂದಾಗ ದೊಡ್ಡದಾದ ಅಲೆ ಒಂದನ್ನು ಬೀಸ್ತಾ ಇದ್ದಾನೆ. ಆ ದೊಡ್ಡದಾದ ಅಲೆ ಒಂದನ್ನು ಬೀಸ್ತಿರ್ಬೇಕಾದ್ರೆ ಸಖೀರ್ ಹೇಳ್ತಾರೆ, ಅಮ್ಮ ಎಚ್ಚರಾಗಿ ತಾಯಿ, ಎಚ್ಚರಾಗಿ ತಾಯಿ. ಬಹಿರ್ ಪ್ರಪಂಚದ ಹರಿವಿಲ್ಲದೆ ಮನವ ಮಂದಿರವನಾಗಿ ಮಾಡಿ ಮಂದಿರದಲ್ಲಿ ಪರಮಾತ್ಮನಿರಿಸಿ ಭೂಲೋಕಕ್ಕೂ ಕೈಲಾಸಕ್ಕೂ ಭಕ್ತಿ ಎಂಬ ಸೇತುವೆಯನ್ನು ಕಟ್ಟಿದ್ದಾಳೆ. ಶಂಕರನೇ, ಶಶಿಧರನೇ, ಕೈಲಾಸವಾಸನೆ, ರಜತಗಿರಿ ನಿಲಯನೇ, ಸುಖಂಕರನೇ, ಓಂಕಾರನೇ, ಬಾಯನ್ನಪ್ಪನೇ ಅಂತ ಕೂಗ್ತಿದ್ರೆ ಆ ದೊಡ್ಡದಾದ ಅಲೆ ಬಂದು ಇವಳನ್ನು ಒಂದೇ ಸಾರಿ ಅಪ್ಪಳಿಸಿದೆ. ಅಪ್ಪಳಿಸಿದ ಕೂಡಲೇ ಸಮುದ್ರದ ದಡಕ್ಕೆ ಬಂದು ಬಿದ್ದೋಗಿದ್ದಾಳೆ. ಈ ಲಿಂಗ ಪ್ರಸಾದಗಳೆಲ್ಲ ಸಮುದ್ರದ ನೀರು ಕೊಚ್ಕೊಂಡು ಹೊರಟೋಯ್ತು. ಸ್ವಲ್ಪ ಹೊತ್ತಾದ್ಮೇಲೆ ಕಂಡುಬಿಟ್ಟು ನೋಡ್ತಾಳೆ, ಲಿಂಗವಿಲ್ಲ, ಪ್ರಸಾದವಿಲ್ಲ. ಸಖಿಯರೇ, ನಾನು ಮಾಡ್ತಿದ್ದ ಪೂಜೆ ಏನಾಯ್ತು? ಅಮ್ಮ, ಅದೊಂದು ದೊಡ್ಡ ಕತೆ. ಸಮುದ್ರದಲ್ಲಿ ದೊಡ್ಡದಾದ ಅಲೆ ಬಂದು ಲಿಂಗ ಪ್ರಸಾದಗಳೆಲ್ಲ ಕೊಚ್ಕೊಂಡು ಹೊರಟೋಯ್ತು. ನಿಮ್ಗೆ ಎಷ್ಟು ಕೂಗಿದ್ರು ಎಚ್ಚರವಿರ್ಲಿಲ್ಲ ತಾಯಿ. ಅಯ್ಯೋ ದೇವ್ರೆ, ನಾನು ಪೂಜೆ ಮಾಡುತ್ತಿದ್ದಿದ್ದೆ ನನ್ನ ಮಗನ ಒಳತಿಗೋಸ್ಕರವಾಗಿ, ನನ್ನ ಮಗನ ಒಳತಿಗೋಸ್ಕರವಾಗಿ ಪೂಜೆ ಮಾಡ್ತಿದ್ದೆಲ್ಲ ಇಲ್ಲಿ ಆ ಪೂಜೆ ಹಾಳಾಯ್ತು ಅಂದ್ರೆ ನನ್ನ ಮಗನಿಗೇನೋ ಹೆಚ್ಚು ಕಡಿಮೆ ಆಗಿದೆ ಅಂತ ತಾನೇ ಅರ್ಥ. ಏ ಶಂಕರನೇ, ನಿನ್ನ ಪಾದದ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ ಕೇಳು. ನನ್ನ ಮಗನಾಗಿರ್ತಕ್ಕಂಥ ರಾವಣ ಬಂದು ಅಮ್ಮ ಅಂತ ನನಗೆ ಮುಖ ತೋರಿಸುವ ತನಕ ಒಂದು ಉದ್ಧರಣೆಯ ತೀರ್ಥವನ್ನು ನಾನು ಸ್ವೀಕರಿಸಲ್ಲ. ಇದು ಸತ್ಯ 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 ಅಂತ ಪ್ರಮಾಣ ಮಾಡಿ ಸಮುದ್ರದ ಆ ದಡದಲ್ಲಿ ಬಿದ್ದು ಒದ್ದಾಡ್ತಾ ಇದ್ದಾಳೆ. ಅರಮನೆಯಲ್ಲಿ ಬಂದು ಒಂದು ಮೂಲೆ ಸೇರ್ಬಿಟ್ಟವಳೆ, ಗಮನ ಕೊಡಿ. ಒಂದು ಉದ್ಧರಣೆಯ ತೀರ್ಥವನ್ನು ಸ್ವಹ ಸ್ವೀಕರಿಸಿದ ಉಪವಾಸ ವ್ರತವನ್ನು ಮಾಡ್ತಾ ಇದ್ದಾಳೆ. ನನ್ನ ಮಗ ಬರೋ ತನಕ ಒಂದು ತೊಟ್ಟು ನೀರ್ನು ಬಾಯಿಗೆ ಬಿಡಲ್ಲ ಅಂತ. ಹೇಗಿದೆ ತಾಯಿ ಮಗನ ಪ್ರೀತಿ ವಾತ್ಸಲ್ಯ.
ದಿನಗಳ ಕಳಿತ ವಾರವಾಯಿತು, ತಿಂಗಳಾಯಿತು, 21 ದಿವಸಗಳ ಕಳೆದು ಹೋಗಿದೆ. ಒಂದು ತೊಟ್ಟು ನೀರನ್ನು ಬಾಯಿಗೆ ಬಿಟ್ಟಿಲ್ಲ. ಕಣ್ಣು ಮಂಜಾಗಿ, ಕಿವಿ ಮಂದವಾಗಿ, ನಾಲಿಗೆ ತೊಯ್ದು ಹೋಗಿದೆ. ಅಯ್ಯಯ್ಯೋ, ನಾನಿರುವ ತನಕ ನನ್ನ ಮಗ ಬರುವನೋ ಇಲ್ಲವೋ ಎಂಬತಕ್ಕಂಥ ದುಃಖದಲ್ಲಿ ತಾಯಿಯಾದ ಕೈಕಸಾದೇವಿ ಸಂಕಟದಲ್ಲಿ ಮುಳುಗುವಾಗಿರುವಾಗ ಇನ್ನೇನು ಪ್ರಾಣ ಹೊರಟೋಗ್ಬಿಡ್ತೇನೋ ಅನ್ನೋ ಸಮಯದಲ್ಲಿ ದಿಗ್ವಿಜಯಕ್ಕೆ ಹೋಗಿದ್ದ ರಾವಣ ಬಂದ್ಬಿಟ್ಟ. ದಿಗ್ವಿಜಯಕ್ಕೆ ಹೋಗಿದ್ದ ರಾವಣ ಬಂದ್ಬಿಟ್ಟ. ಢಮರುಗ ಕೊಂಬುನಾದ ತಮಟಗಳು ಢಮಢಮನೆ ಮೊಳಗ್ತಾ ಇದೆ. ರಾವಣ ಬಂದಾನು ಸುದ್ದಿಯನ್ನು ಕೇಳಿ ಸಖಿಯರು ಓಡ್ ಬರ್ತಾರೆ. ಅಪ್ಪ, ಈಗಲಾದ್ರೂ ಬಂದ್ರಲ್ಲ, ಬೇಗ ಹೋಗಿ ನಿಮ್ಮ ತಾಯಿಗೆ ಮುಖ ತೋರಿಸಿ. ನಿಮ್ಮದೇ ಜ್ಞಾನದಲ್ಲಿ ನಿಮ್ಮ ತಾಯಿ ಆ ಹಾಸಿಗೆ ಹಿಡಿದು ಬಿಟ್ಟವ್ರೆ, ಬೇಗ ಮುಖ ತೋರಿಸಿ ಅಂದಾಗ ಆಯುಧಗಳನ್ನು ಬಿಸಾಡಿ ಅಮ್ಮ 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 ಅಂತ ಓಡಿ ಬಂದ ತಾಯಿ ಪಾದಕ್ಕೆ ನಮಸ್ಕಾರ ಮಾಡ್ದ. ಬಂದೆ ಆ ಮಗನೇ ಅನ್ನೋದಕ್ಕೆ ಅವಳಿಗೆ ನಾಲಿಗೆ ಬರ್ತಿಲ್ಲ. ನೂರ್ ಕಾಲ ಚೆನ್ನಾಗಿರೋ ಮಗನೇ ಅಂತ ಮನಸ್ಸಿನೊಳಗಡೆ ಆಶೀರ್ವಾದ ಮಾಡಿದ್ಲಲ್ಲ, ಆ ಕಣ್ಣು ಮುಚ್ಚಿದ್ಲಲ್ಲ, ಕಣ್ಣಿನಲ್ಲಿ ತುಂಬಿದ ಎರಡು ತೊಟ್ಟು ಕಣ್ಣೀರಿನ ಹನಿ ರಾವಣನ ಕರಗಳ ಮೇಲೆ ಬಿತ್ತು. ಸಂತೋಷಕ್ಕೆ ಬರೋ ಕಣ್ಣೀರು ತಣ್ಣಗಿರುತ್ತಂತೆ, ಆನಂದ ಬಾಷ್ಪ ಕಣ್ಣಿನಂಚಿನಿಂದ ಉದುರುತ್ತಂತೆ, ಅದು ತಣ್ಣಗಿರುತ್ತಂತೆ. ದುಃಖಕ್ಕೆ ಬರುವ ಕಣ್ಣೀರು ಅಂತರಾತ್ಮದಿಂದ ದುಃಖುಡಿಸ್ಕೊಂಡು ಬರುತ್ತಂತೆ, ಬಿಸಿಯಾಗಿರುತ್ತಂತೆ. ರಾವಣನ ಕರಗಳ ಮೇಲೆ ಬಿಸಿಯಾದ ಕಣ್ಣೀರು ಬಿದ್ದ ಕೂಡಲೇ ರಾವಣ ಕೆರಳಿದ ಮಾತಾ, ನಿನ್ನ ಕಣ್ಣೀರಿಗೆ ಕಾರಣವೇನು ಹೇಳು ಮಾತಾ. ಹಾವತಾಪದಿನೊಂದು ಕಣ್ಣೀರ ಕರವೇ ಮಾತಾ, ಹೇಳಮ್ಮ. ಹಾವತಾಪದಿನೊಂದು ಕಣ್ಣೀರ ಕರವೇ ಮಾತಾ, ದಶಕಂಠನ ಜನನಿ ನೀನು ಅಂಬನಿಯ ಕರೆದರೆ ಆರು ನಿನ್ನ ಮನವ ನೋಯಿಸಿದ ಘಾತುಕರು ಹಿಡಿದವರ ಎಳ ತರುವೆ ಅಮ್ಮ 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 ಅಮ್ಮ. ಮಾತಾ ಭಯವನ್ನು ಕೊಡು. ಪರಶಿವನನ್ನು ಮೆಚ್ಚಿ ಶರಣಾತ್ಮಲಿಂಗವನ್ನು ತಂದು ಈ ಜಗದೊಳಗೆ ತಾನು ಧರೆಯೊಳಗೆ ಕೈಲಾಸ ಮಾಡಿಬಿಡ್ತೀನಿ ಅಂತ ರಾವಣ ತಾಯಿಗೆ ಯಾವ ರೀತಿ ಅಭಯ ಕೊಡ್ತಾನೋ, ಕೈಲಾಸವಾಸನಾದ ಶಿವನನ್ನೇ ಭೂಲೋಕಕ್ಕೆ ಇಳಿಸ್ತೀನಿ ಅಂತ ಹೇಳ್ತಾನೆ. ಈಗ ಈ ಸಂದರ್ಭ ನೋಡಿ ಹೆಂಗಿದೆ. ಮಾತಾ, ನಿನ್ನ ಕಣ್ಣೀರಿಗೆ ಕಾರಣವೇನು ಅಂತ ಕೇಳ್ದ. ಮಗನೇ, ನನ್ನ ಕಣ್ಣೀರಿಗೆ ಕಾರಣ ಏನಂತ ಹೇಳಿ, ನೀನ್ ಹತ್ತ ಕಡೆ ದಿಗ್ವಿಜಯಕ್ಕೆ ಹೋದ ಮೇಲೆ ಇತ್ತ ಕಡೆ ಸಮುದ್ರ ತೀರದಲ್ಲಿ ಲಿಂಗ ಪೂಜೆ ಮಾಡ್ತಿದ್ದೆ. ನಾನು ಮಾಡುತ್ತಿರುವ ಪೂಜೆ ಶಿವನಿಗೆ ಇಷ್ಟವಾಗ್ಲಿಲ್ವೋ ಏನೋ, ಲಿಂಗ ಪ್ರಸಾದಗಳನ್ನು ಸಮುದ್ರದ ನೀರು ಕೊಚ್ಚಿಕೊಂಡು ಹೊಟ್ಟೋಯ್ತು. ಶಿವನಿಗೆ ಬೇಡವಾದ ಈ ಕಾಯ ಮಣ್ಣುಗೂಡುವುದಲ್ಲೇಸುವಂತ ಆವತ್ತಿನಿಂದ ಇವತ್ತಿನವರೆಗೂ ಉಪವಾಸ ಮಾಡ್ತಾ ಇದ್ದೀನಿ ಕಣೋ. ಏನಂದೆ ಮಾತಾ, ನೀನು ಸಮುದ್ರ ತೀರದಲ್ಲಿ ಲಿಂಗ ಪೂಜೆ ಮಾಡ್ತಿದ್ರೆ ನಿನಗೆ ಸಾಕಾರ ಕೊಡಬೇಕಾದ ಸಮುದ್ರರಾಜನ ಲಿಂಗ ಪ್ರಸಾದಗಳನ್ನು ಕೊಚ್ಚಿಕೊಂಡು ಹೋದ್ರೆ ಅವನಿಗೆ ಎಷ್ಟು ಸೊಕ್ಕು. ಈಗ ನಾನು ಬಂದಾಯ್ತಲ್ಲ, ಅವನು ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಅಂತ ಗದೆಯನ ಮೇಲಕ್ಕೆತ್ತಿದವನು ಕೆಳಗಿಳಿಸ್ತಾ. ಮಾತಾ, ನೀನು ಸಮುದ್ರ ತೀರದಲ್ಲಿ ಲಿಂಗ ಪೂಜೆ ಮಾಡ್ತಿದ್ದೆ ಅಂತ ಹೇಳ್ದೆಲ್ಲ, ಯಾವ ಲಿಂಗ ಇಟ್ಕೊಂಡು ಪೂಜೆ ಮಾಡ್ತಿದ್ದೆ? ಯಾವ ಲಿಂಗ ಇಟ್ಕೊಂಡು ಪೂಜೆ ಮಾಡ್ತಿದ್ದವಳು?
ಎಮ್ಸೆಂಡ್ ಅಂತ.
ಏ ಕೂತ್ಕೊಂಡು ಎಮ್ಸೆಂಡಲ್ಲಿ ಇತ್ತು ಆ ಕಾಲದಲ್ಲಿ. ಅವ್ರು ಹೇಳಿದ್ರು ಅಲ್ಲಿ ಯಾವುದೋ ಮರಳಿನ ಲಿಂಗ ಅಂದಾಗ ರಾವಣನ ಕೈ ಏನಂದೆ ಮಾತಾ, ನಿನಗೇನು ಕಡಿಮೆ ಆಗಿದೆ ಅಂತ ಹೋಗಿ ಮರಳಿನ ಲಿಂಗ ಇಟ್ಟು ಪೂಜೆ ಮಾಡ್ತಿದ್ದೆ. ಮರಳಿನ ಲಿಂಗನ ಮಗನೇ, ಪೂಜೆ ಮಾಡೋದಕ್ಕೆ ಮರಳ ಲಿಂಗವಾದ್ರೇನು ಸ್ಫಟಿಕ ಲಿಂಗವಾದ್ರೇನು ಪೂಜೆ ಎಲ್ಲ ಒಂದೇ ತಾನೇ? ಮಾತಾ, ಪೂಜೆ ಎಲ್ಲ ಒಂದೇ. ನೀನು ಘನತೆಗೆ ತಕ್ಕ ಪೂಜೆಯನ್ನು ಮಾಡಬೇಕಾಗಿತ್ತು. ನಿನ್ನ ಮಗನ ಪ್ರತಾಪ ನಿನಗಿನ್ನೂ ಗೊತ್ತಿಲ್ವೇ? ಏನು ನಿನ್ನ ಪ್ರತಾಪ ಹೇಳ್ತೇನೆ ಕೇಳು. ನಿನ್ನ ಮಗನಾಗಿರ್ತಕ್ಕಂಥ ರಾವಣನಿಗೆ ಬೇಕೆಂದಾಗ ಗಾಳಿಯನ್ನು ಬೀಸುವವನೇ ವಾಯುದೇವ. ನಿನ್ನ ಮಗನಾಗಿರ್ತಕ್ಕಂಥ ರಾವಣನಿಗೆ ಬೆಂಕಿಯನ್ನು ಉರಿಸುವನೇ ಅಗ್ನೇಶ್ವರ. ನಿನ್ನ ಮಗನಾಗಿರ್ತಕ್ಕಂಥ ರಾವಣನಿಗೆ ಹಣವನ್ನು ಕೊಡುವವನೇ ಕುಬೇರ. ನಿನ್ನ ಮಗನಾಗಿರ್ತಕ್ಕಂಥ ರಾವಣನ ಆಸ್ಥಾನಕ್ಕೆ ಬಂದು ಪುರಾಣ ಪಂಚಾಂಗವನ್ನು ಓದತಕ್ಕಂಥ ಅವನೇ ಚತುರ್ಮುಖ ಬ್ರಹ್ಮ. ರಂಭಾ ಊರ್ವಶಿ ಅಪ್ಸರ ತಿಲೋತ್ತಮಿಯರೆಲ್ಲರೂ ನಿನ್ನ ಸೇವೆ ಮಾಡುವ ದಾಸಾನುದಾಸಿಯರು. ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಎಂಬತಕ್ಕಂಥ 9 ನವಗ್ರಹಗಳೇ ನಿನ್ನ ಮಗನಾಗಿರ್ತಕ್ಕಂಥ ರಾವಣನ ಸಿಂಹಾಸನದ ಪಾದದ ಮೆಟ್ಟಲುಗಳು. ನವಗ್ರಹಗಳನ್ನು ಸಿಂಹಾಸನದ ಮೆಟ್ಟಲು ಮಾಡಿಕೊಂಡು ತಿರುಗಾಡುವ ರಾವಣನ ತಾಯಿಯಾದ ನೀನು ಕೇವಲ ಮರಳಿನ ಲಿಂಗ ಇಟ್ಟು ಪೂಜೆ ಮಾಡಿದ್ರೆ ಸಮುದ್ರ ರಾಜ ಕೊಚ್ಕೊಂಡು ಹೋಗದೆ ಏನು ಮಾಡ್ತಾನೆ? ನೀನು ಘನತೆಗೆ ತಕ್ಕ ಪೂಜೆಯನ್ನು ಮಾಡಬೇಕಾಗಿತ್ತು. ಘನತೆಗೆ ತಕ್ಕ ಪೂಜೆ ಅದ್ಯಾವುದು ಮಗನೇ? ಮಾತಾ, ನೀನು ಪೂಜೆ ಮಾಡುವುದಾದ್ರೆ ನನಗೆ ಭಯ ಕೊಡು, ನಾನು ನಿನಗೆ ಸರಿಯಾದ ಲಿಂಗವನ್ನು ತಂದು ಕೊಡ್ತೇನೆ. ಏನಂದೆ? ನೀ ನಂಗೆ ಲಿಂಗ ತಂದು ಕೊಡ್ತೀಯ? ಯಾವ ಲಿಂಗ ತಂದು ಕೊಡ್ತೀಯ ಮಗನೇ? ತರುವೆನ ಆತ್ಮಲಿಂಗ ಮಾತ, ತರುವೆನ ಆತ್ಮಲಿಂಗ, ತರುವೆನ ಆತ್ಮಲಿಂಗ ಮಾತ, ತರುವೆನ ಆತ್ಮಲಿಂಗ, ಹರನ ವರಬಲವ ಪಡೆದು ಧರೆಯೊಳಗ ತರುವೆನ ಆತ್ಮಲಿಂಗ. ಹರನ ವರಬಲವ ಪಡೆದು ಧರೆಯೊಳಗ ತರುವೆನ ಆತ್ಮಲಿಂಗ, ತರುವೆನ ಆತ್ಮಲಿಂಗ ಮಾತ, ತರುವೆನ ಆತ್ಮಲಿಂಗ. ಮಾತಾ ಭಯವನ್ನು ಕೊಡು. ಪರಶಿವನನ್ನೇ ಮೆಚ್ಚಿ ಶರಣಾತ್ಮಲಿಂಗವನ್ನು ತಂದು ಧರೆ ಒಳಗಿರಿಸಿ ಈ ಧರೆನೇ ಕೈಲಾಸ ಮಾಡಿಬಿಡ್ತೀನಿ. ಮಗನೇ, ಶಿವನಾತ್ಮಲಿಂಗವನ್ನು ತಂದು ಧರೆ ಒಳಗಿರಿಸಿದ್ರೆ ಧರೆಯೇ ಕೈಲಾಸವಾಗುತ್ತೆ. ಈ ಮಾತು ನಿಜವೇನೋ? ನುಡಿದಂತೆ ನಡೆಯುವವನು ನಡೆಯುವಂತೆ ನುಡಿಯುವವನು ಈ ರಾವಣ. ಕೊಟ್ಟ ಮಾತನಂತೆ ನಡ್ಕೋತಾನೆ, ಇಲ್ಲ ಅಲ್ಲೇ ಪ್ರಾಣ ಬಿಡ್ತಾನೆ. ಇದು ನಿನ್ನ ಪಾದದ ಮೇಲೆ ಆಣೆ, ಇದು ಹೊರಟೆ ಅಂತ ರಾಜೋಚಿತವಾದ ವಸ್ತ್ರ ಉಡುಪುಗಳನ್ನು ತೆಗೆದಿಟ್ಟು ನಾರಮಡಿಯನ್ನುಟ್ಟು ಕೈಯಲ್ಲಿ ದಂಡ ಕಮಂಡಲಗಳನ್ನು ಹಿಡ್ಕೊಂಡು ಹೊರಟು ಬಿಟ್ಟ ಕೈಲಾಸದ ಕಡೆ. ಕೈಲಾಸ ಅಂದ್ರೆ ಇವನಿಗೆ ಅತ್ತೆ ಮನೆ ಇದ್ದಂಗೆ. ಎಷ್ಟೊತ್ಲಾರು ಹೋಯ್ತಿದ್ದ, ಎಷ್ಟೊತ್ಲಾರು ಹೊರ ಪಡ್ಕೊಂಬತ್ತಿದ್ದ. ಪರಶಿವನ ಪರಮ ಭಕ್ತ ಇವನು. ಕೈಲಾಸ ಪರ್ವತದ ಕಡೆ ಬರ್ತಾ ಇದ್ದಾನೆ. ಇವನು ಬರ್ತಿದ್ದಾಗೆ ಕೈಲಾಸದಲ್ಲಿ ಏನೋ ವಿಚಿತ್ರ ಆಗುತ್ತೆ ನೋಡಿ. ಓಂ ನಮಃ ಶಿವಾಯ. ಓಂಕಾರವೇ ಶಿವಮಯವೋ ಓಂಕಾರವೇ ಜಗಮಯವೋ ಈ ಶಿವಮಯವೋ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂಕಾರವೇ ಶಿವಮಯವೋ, ಓಂಕಾರವೇ ಜಗಮಯವೋ, ಈ ಶಿವಮಯವೋ, ಓಂಕಾರವೇ ಶಿವಮಯವೋ. ಎಲ್ಲೆಡೆ ನೋಡಿದರೆ ಶಿವನಿಹನು ಅವ ನಿಲ್ಲದ ಸ್ಥಳವು ಉಂಟೇನೋ. ಎಲ್ಲೆಡೆ ನೋಡಿದರೆ ಶಿವನಿಹನು ಅವ ನಿಲ್ಲದ ಸ್ಥಳವು ಉಂಟೇನೋ. ಎಲ್ಲೆಲ್ಲೂ ಶಿವನಿಹನು ಎಲ್ಲರೊಳು ತುಂಬಿಹನು. ಓಂ ಶಿವಾಯ. ಎಲ್ಲೆಲ್ಲೂ ಶಿವನಿಹನು ಎಲ್ಲರೊಳು ತುಂಬಿಹನು, ಎನ್ನೊಡೆಯ ಕರುಣಾಳು ಜಗದೀಶನು, ಎನ್ನೊಡೆಯ ಕರುಣಾಳು ಜಗದೀಶನು ನಮ್ಮ ಪರಮೇಶನು. ಓಂಕಾರವೇ ಶಿವಮಯವೋ, ಓಂಕಾರವೇ ಜಗಮಯವೋ, ಈ ಶಿವಮಯವೋ, ಓಂಕಾರವೇ ಶಿವಮಯವೋ, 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 ಶಿವಮಯವೋ. ಈ ಕೈಲಾಸ ಪರ್ವತದ ಕಡೆ ಬರ್ತಿರ್ಬೇಕಾದ್ರೆ ಅಲ್ಲೊಂದು ವಿಚಿತ್ರ ಆಯ್ತು. ಬಾಗ್ಲಲ್ಲಿ ನಂದೀಶ್ವರ ಕೂತವನ, ಶಿವನ ಬಾಗಿಲಲ್ಲಿ, ಕೈಲಾಸದ ಬಾಗಿಲಲ್ಲಿ. ಪಾರ್ವತಿ ಪರಮೇಶ್ವರ ಅಂತರ್ವಿಲಾಸ ಸಮಯವಾದ್ರಿಂದ ಒಳಗಡೆ ಯಾರನ್ನೂ ಬಿಡಕೂಡದು ಅಂತ ಕಟ್ಟಪ್ಪಣೆ ಆಗಿದೆ. ಈ ರಾವಣ ನುಗ್ತಿದ್ದ. ಹೇ ರಾವಣ, ಒಳಗಡೆ ಹೋಗುವಂತಿಲ್ಲ. ಇಲ್ಲ, ನಾನು ಹೋಗ್ಲೇಬೇಕು, ನಮ್ಮಮ್ಮನಿಗೆ ಮಾತು ಕೊಟ್ಟು ಬಂದಿದ್ದೀನಿ, ನಾನು ಮುಖ್ಯವಾಗಿ ಶಿವನ್ ನೋಡ್ಲೇಬೇಕು. ನಾನು ಶಿವನಿಗೆ ಮಾತು ಕೊಟ್ಬಿಟ್ಟಿನಿ, ಯಾರನ್ನೂ ಬಿಡಲ್ಲ ಅಂತ ಬಿಡೋದಿಲ್ಲ, ಬಿಡೋದಿಲ್ಲ, ಬಿಡೋದಿಲ್ಲ. ಹೇ ಕೊಡಗ, ಬಿಡೋ ದಾರಿನ. ಏನಂದ ರಾವಣ? ಏ ಕೋತಿ, ದಾರಿ ಬಿಡು ಅಂದರ. ಯಾರನ್ನ? ನಂದೀಶ್ವರನ.
ಕುಪಿತನಾದ ನಂದೀಶ್ವರ ಹೇಳ್ತಾನೆ, ಎಲ್ಲ ರಾವಣ, ಪರಶಿವನ ಪರಮ ಭಕ್ತ ಅನ್ನೋ ಅಹಂಕಾರದಿಂದ ನನ್ನ ಕೋತಿ ದಾರಿ ಬಿಡುವಂದಿಲ್ಲ, ನಿನಗೆ ಈ ತ್ರೇತಾಯುಗದಲ್ಲ ಕೋತಿಗಳಿಂದಲೇ ಸಾವು ಬರ್ಲಿ ಹೋಗುವಂತ. ನೋಡಿ, ರಾಮಾಯಣ ನಡೆಯೋದಕ್ಕೆ ಇದೊಂದು ಶಾಪ. ವೀರಾದಿ ವೀರನಾದ ದಶಕಂಠಧರನಾದ ರಾವಣ ಸಾರ್ವಭೌಮ, ಇಂಥ ವೀರನನ್ನ ಕೋತಿಗಳಿಂದ ಸಾವು ಅವನಿಗೆ. ಸೀತೆ ಎಲ್ಲಿದ್ದಾಳೆ ಅಂತಾನೆ ಗೊತ್ತಿಲ್ಲದಾಗ ಪರಿತಪಿಸುವಾಗ ಕಿಷ್ಕಿಂಧಾ ಪರ್ವತದಲ್ಲಿ ರಾಮ ಲಕ್ಷ್ಮಣರಿಗೆ ಪರಿಚಯವಾದವನು ಅಂಜನಾದೇವಿಯ ಪುತ್ರನಾದ ಆಂಜನೇಯ. ಸಮುದ್ರವನ್ನೇ ಆರಿ ಲಂಕೆಯನ್ನೇ ಸುಟ್ಟು ಮುದ್ರೆ ಉಂಗುರ ಚೂಡಾಮಣಿಗಳನ್ನು ಬದಲಾಯಿಸುವುದರ ಜೊತೆಯಲ್ಲಿ ರಾಮ ಸೇತುವೆಯನ್ನು ಕಟ್ಟಿ ಸಮುದ್ರದಲ್ಲಿ ಕೋತಿಗಳೆಲ್ಲ ಸೇರ್ಕೊಂಡು ರಾಮ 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 ಅಂತ ರಾಮ ಸೇತುವೆಯನ್ನು ಕಟ್ಟಿ ರಾಮ ರಾವಣರ ಯುದ್ಧವಾಗಿ ರಾವಣ ಮಡಿಯೋದಕ್ಕೆ ಯಾರ ಕಾರಣ? ಕಪಿಗಳು, ಕೋತಿಗಳು. ನೋಡಿ, ಭೂಕೈಲಾಸ ಕಥೆಯಲ್ಲಿ ಒಂದನೇ ಶಾಪ ಇದು. ಇನ್ನೊಂದ್ಸಾರಿ ಗೌರಿ ಕೊಡ್ತಾಳೆ ಮುಂದೆ ಶಾಪ. ಆ ಗೌರಿ ಕೊಟ್ಟ ಶಾಪದಿಂದಲೇ ಮುಂದಿನ ರಾಮಾಯಣ ನಡೆಯೋದು, ಅರ್ಥ ಮಾಡ್ಕೊಳ್ಳಿ. ನಿನಗೆ ಕೋತಿಯಿಂದಲೇ ಸಾವು ಅಂದಾಗ ಅವನು ಕೋಪ ಬಂದ್ಬಿಡ್ತು. ಎಲ್ಲ ಎತ್ತೆ ಶಿವನ ಹೊತ್ಕೊಂಡು ತಿರುಗಾಡ ನಿನಗೆ ಎಷ್ಟೊಂದು ಕೊಬ್ಬಿರ್ಬೇಕಾದ್ರೆ ಮನಸಾರೆ ಭಜಿಸುವ ಈ ಪರಶಿವನ ಭಕ್ತನಾದ ರಾವಣನಿಗೆ ಎಷ್ಟಿರ್ಬೇಕು? ಹೇ, ನೀವೆಲ್ಲ ಕೈಲಾಸದಲ್ಲಿ ಇದೀವಿ ಅಂತ ತಾನೇ ಇಷ್ಟೊಂದು ಕೊಬ್ಬು. ಈ ಕೈಲಾಸನೇ ಎತ್ಕೊಂಡ ಭೂಲೋಕಕ್ಕೆ ಮಡಿಕೊಂಡ್ಬಿಟ್ರೆ <laughs> ನಾನು ಹೇಳ್ದಾಗ ಕೇಳ್ಕೊಬಿದ್ದಿರ್ಬೇಕು, ಇವನೆಂತ ವೀರ. ಕೈಲಾಸಕ್ಕೆ ಎತ್ತಿ ಅಗಲು ಕೊಟ್ಟು ಬಿಟ್ಟು ಎತ್ತುಬಿಟ್ಟ. ಹರ ಹರ ಮಹಾದೇವ, ಹರ ಹರ ಮಹಾದೇವ. ಪಾರ್ವತಿ ಕೇಳ್ತಾಳೆ, ಗೌರಿ ತಲೆ ಮೇಲಿರೋ ಗಂಗೆ ಎಲ್ಲ ಕೇಳ್ತಾರೆ, ಇದೇನ್ ಕೈಲಾಸವೇ ನಡುಗ್ತಾ ಇದೆಯಲ್ಲ, ಇದು ಯಾರಿಗ್ ಮಾಡ್ದವ್ರು? ಪಾರ್ವತಿ, ರಾವಣನಿಗೂ ನಂದೀಶ್ವರನಿಗೂ ಜಗಳವಾಗಿ ಮುಂಗೋಪಿಯಾದ ರಾವಣ ಕೈಲಾಸ ಎತ್ತುಬಿಟ್ಟವನು. ಪಾರ್ವತಿ ಹೇಳ್ತಾಳೆ, ನಿಮ್ದು ಅತಿ ಆಯ್ತು ಅಂದ್ರೆ ಒಗ್ಗಿಸ್ಕೋಬೇಕು ಭಕ್ತರನ್ನ, ಇಷ್ಟೊಂದು ಒಗ್ಗಿಸ್ಕೊಳ್ಳದ, ಕೈಲಾಸನೇ ಎತ್ತಬಿಟ್ಟವನೇ ಅಂತ ಕೂತಿದ್ರಲ್ಲಿ ಎತ್ಕೊಂಡು ಹೊಂಟೋದ್ರೆ ಏನ್ ಮಾಡ್ತೀರಾ, ಆಟದ ಸಾಮಾನು ಅದು. ಪಾರ್ವತಿ, ಕೈಲಾಸದ ತೂಕ ಅವನಿಗೆ ಇನ್ನೂ ಗೊತ್ತಿಲ್ಲ, ಸ್ವಲ್ಪ ಇರು. ಒಂದು ಉಗುರ ಒಂಗುಷ್ಟ ತೂಕವನ್ನು ಶಿವನ ಕೈಲಾಸದ ಮೇಲೆ ಬಿಟ್ಟ. ಬಿಟ್ಟ ಕೂಡಲೇ ಕೆಳಗಡೆ ಒತ್ತುಕೊಂಡಿರುವ ಇವನಿಗೆಲ್ಲಿ ಶಿವನೇ ಬೇಕು ಅಂತ ತೂಕ ಬಿಟ್ಟ ಮೇಲೆ ಇವನೆಲ್ಲಿ ತಡೆಯಕ್ಕಾಯ್ತ ತೂಕವನ್ನ? ಅಲ್ಲಿ ಕೈ ಬಿಟ್ಟವನು ಭೂಲೋಕದ ಪರ್ವತಗಳ ಕಾನಾರಿಗಳಲ್ಲಿ ಬಂದು ರಾಪದ ಕೆಳಗಡೆ ಬಿದ್ದ. ಬಿದ್ದವನು ಎದ್ದು ಕೂತಯ್ಯಲ್ಲ ಶಿವನೇ, ವರ ಕೇಳಲು ಕೈಲಾಸಕ್ಕೆ ಬಂದರೆ ನನ್ನನ್ನು ತಂದು ಇಲ್ಲಿಗೆ ತಂದು ಕೇಳಿದ್ಯಾ? ಹೇ ಶಿವ, ವರ ಪಡೆಯಕ್ ನಾನು ಯಾಕೋ ಕೈಲಾಸಕ್ಕೆ ಬರಬೇಕು? ನಾನಿರೋ ಜಾಗಕ್ಕೆ ನೀನು ಬಂದು ಬೇಕಾದ ವರ ಕೊಟ್ಟು ಹೋಗ್ಬೇಕು. ಹಾಗ ಮಾಡ್ತೀನಿ ನೋಡಿ ಈಗ ಅಂತದೆ. ಪೀತಾಂಬರವನಾಸಿ ತಪಸ್ಸು ಕೂತ್ಕೋತಾವನೆ. ಅವ್ರು ಬಂದ್ರು. ಎಲ್ಲಾ ಕತೆಲೂ ಬರ್ಲೇಬೇಕು ನೋಡಿ.
ಅದ್ಯಾರ?
ಸದ್ಯ ಇಷ್ಟೊತ್ತು ಗಂಟೆ ಇಲ್ಲಿಗೆ ಬಂದಿರ್ಲಿಲ್ಲ, ಈಗ ಬಂದ್ರು. ಎಡದ ಕೈಲಿ ತಾಳ, ಬಲದ ಕೈಲಿ ತಂಬೂರಿ. ಯಾರೋ ನಾರದರಂತ ಇಲ್ಲೂ ಅವರ ಅಂದಂಗ ಆಯ್ತು.
ಏ ಅವ್ರು ಯಾರು ಇಲ್ಲಿಲ್ಲ.
ಇದಕ್ಕೆ ನಾರದರು ಪ್ರತಿಯೊಂದು ಕಥೆಲೂ ಬರಲೇಬೇಕಲ್ಲ. ಪುಡಿ ಮಾಸ್ಟ್ರು, ಖಾರದ ಪುಡಿ ಏಟ್ ಬೇಕಾದ್ರೂ ತಪ್ಪಿಸ್ಕೋಬಹುದು, ಇವ್ರು ಬುಡ ಪುಡಿ ತಪ್ಪಿಸ್ಕೊಳಕ್ಕಾಗಲ್ಲ.
ಹಾ, ಖಾರದ ಪುಡಿ ಮಾಸ್ಟ ನೋಡಬ್ಬ.
ಪ್ರತಿದಿನ ಹೇಳ್ತಾನೆ ಇರ್ತೀವಿ, ಪ್ರತಿಯೊಂದು ಊರ್ಲು ಇದ್ದೇ ಇರ್ತಾರೆ ಅಂತ. ಎಷ್ಟು ಊರ್ಲಿಲ್ಲ, ಇಲ್ಲಿ ಸ್ವಲ್ಪ ಕಮ್ಮಿ. ನೀವು ಮಧ್ಯೆ ಎದ್ದು ಹೋದ್ರೆ ನೀವೇ ಅವರು ಅಂತ ತಿಳ್ಕೊಬೇಕಾಯ್ತದೆ. ಈ ನಾರದರು ಬರ್ತಾ ಇದ್ದಾರೆ. ಏನಂತ ಬರ್ತಾ ಇದ್ದಾರೆ? ಶೇಷಶಯನ ನಾರಾಯಣ ಕಮಲ ನಯನ ಕಮಲವದನ ಕಮಲಾರಮಣ ನಾರಾಯಣ. ಓಹೋ, ಏನಯ್ಯ ರಾವಣ ನೀನಿಲ್ಲಿ ಹೀಗೆ ಬನ್ನಿ ನಾರದ್ರೆ, ಶಿವ ಮೋಸ ಮಾಡ್ಬಿಟ್ಟ ನಾರದ್ರೆ, ಅದಕ್ಕೆ ಆ ಶಿವನಿಗೆ ಪಾಠ ಕಲಿಸ್ಬೇಕು ಅಂತ ಇಲ್ಲಿ ತಪಸ್ಸು ಕೂತ್ಕೋತಾ ಇದ್ದೀನಿ. ನಿನಗತ್ತು ತಲೆಗಳಿದ್ದವ ಹೊರತು ಒಂದಾರ ಕೆಲಸ ಮಾಡಬಾರ್ದ? ಯಾಕೆ ನಾರದ್ರೆ ಏನಾಗಿದೆ ನಿಮಗೆ? ಅಲ್ಲ ಕಣಯ್ಯ, ಯಾರ ಜೊತೆ ಗುದ್ದಾಟ ಮಾಡಕ್ ಹೋಗ್ಬೇಕಾದ್ರೂ ಮೊದಲು ಅಡಪಾಯ ಬಂದೋಬಸ್ತ್ ಮಾಡ್ಕೋಬೇಕು. ಓ, ಅಡಪಾಯ ಅಂದ್ರೆ ಆಯಸ್ಸು ಕಣಯ್ಯ. ಆಯಸ್ಸು ಒಂದ್ ಗಟ್ಟುಮುಟ್ಟಾಗಿದ್ರೆ ಕಲ್ಲು ಬಂಡೆಗೆ ಹೋಗಿ ತಲೆ ಚಚ್ಕೊಂಡ್ರು ಪ್ರಾಣ ಹೋಗಲ್ಲ. ಏನಂತೀಯ ನಾರದ್ರೆ? ಹಂಗಾದ್ರೆ ನನಗೆ ಆಯುಸ್ಸಿಲ್ವಾ? ಆಯುಸ್ಸಿದೆ ಕಣಯ್ಯ. ಬ್ರಹ್ಮ ನಿನಗೆ ಅದರಲ್ಲೂ ಮೋಸ ಮಾಡವನೆ. ಪುಡಿ ಬಿಟ್ರು ಅಲ್ಲಿ. ಯಾರೋ ಮೂರ್ ಜನ ಹೋಯ್ತಾವ್ರ ನೋಡ. ಹಾ,
ನಾಲ್ಕು ಜನ ಹೋಯ್ತಾರದು ಹೋಲಿ ಗೊತ್ತಾಯ್ತ ಸುಂಗಿರಿ.
ಗ್ರಹಣ ಹಿಡ್ದದ ಈಗ.
ಸುಂಗಿರಿ, ಆಮೇಲೆ ಗೊತ್ತಾಯ್ತ ಅವ್ರ ಮನಕತ. ನಾವೇನೋ ಒಳ್ಳೇದಾಯ್ತ ಅಂತಂದ್ರ ಹೋಯ್ತಾರ ನೋಡು.
ಏ ಬತ್ತರ ಕುಸುಮಾರ ಎಲ್ಲಿಗೆ ಹೋದರು?